ಈಗ ನಮ್ಮ ಪುಟ್ಟರಂಗ ಶೆಟ್ರೆಲ್ಲ ಇಂಪಾರ್ಟೆಂಟ್ ನಮಗೆ. ಅಂಬೇಡ್ಕರ್ ಅವ್ರ ಸ್ಟ್ಯಾಚು ಮತ್ತೆ ಅಂಬೇ ಬುದ್ಧರ ಒಂದು ಸ್ಟ್ಯಾಚುನೇ ಇಂಪಾರ್ಟೆಂಟು. ನಮ್ಮ ಗೌರವ, ನಮ್ಮ ಸ್ವಾಭಿಮಾನ ಇಂಪಾರ್ಟೆಂಟ್ ಅಲ್ಲ. ಪುಟ್ಟರಂಗ ಶೆಟ್ರು ಯಾರಿಗೆ ಬೇಕು? ಬೇಕಾ ಯಾರ್ಕನ? ಯಾರಿಗೂ ಬೇಡ. ಎಲ್ಲ ಒಂದ್ ಕಡೆ ಇಡೀ ಟೌನ್ ಮಾತ್ರ ನಾವು ಬಂದ್ ಮಾಡ್ಬಿಡೋದಲ್ಲ. ಚಾಮರಾಜನಗರದಲ್ಲಿ ಪ್ರತಿ ಗ್ರಾಮಸ್ಥರಿಗೂ ನಾನೇ ಹತ್ರ ಇದ್ದು ಫೋನ್ ಮಾಡಿ ವಿಚಾರ ಮುಟ್ಟಿಸ್ತೀನಿ. ನಿಮ್ಮ ನಿಮ್ಮ ಊರುಗಳಲ್ಲಿ ಒಂದು ವೆಹಿಕಲ್ ಓಡಾಡಬಾರ್ದು, ನಿಮ್ಮ ನಿಮ್ಮ ಊರುಗಳಲ್ಲಿ ಒಂದೇ ಒಂದು ಅಂಗಡಿ ತೆಗಿಬಾರ್ದು, ನಿಮ್ಮ ನಿಮ್ಮ ಟೌನ್ ನೀವೇ ಬಂದ್ ಮಾಡ್ಕೊಬೇಕು. ಬಂದ್ ಮಾಡೋದು ಗೊತ್ತಲ್ಲ ಹೆಂಗಂತ? ಓವರ್ ಆಲ್ ಜಿಲ್ಲೆ ಸ್ತಬ್ಧ ಆಗ್ಬೇಕು. ರಾಜ್ಯ ಮಟ್ಟದಲ್ಲಿ ಕನಿಷ್ಠ ಪಕ್ಷ ಒಂದು ಲಕ್ಷ ಜನ ಸೇರಿಸ್ಬಿಟ್ಟು ಅತಿ ದೊಡ್ಡ ಹೋರಾಟ ನಾನು ಮಾಡ್ತೀನಿ ನಮ್ಮ ಹತ್ರ ಇದ್ಕೊಂಡು, ಅದು ನನ್ನ ಜವಾಬ್ದಾರಿ. ಇಡೀ ರಾಜ್ಯ ಮಟ್ಟ ಎಲ್ಲ ಕುತ್ಕೊಳ್ರಿ, ಬರ್ತಾರೆ. ಇಪ್ಪತ್ನಾಲ್ಕನೇ ತಾರೀಕು ನೈಟಾ? ಇಪ್ಪತ್ತ್ ಮೂರು ಇಪ್ಪತ್ತ್ಮೂರು ನೈಟ್ ಅಲ್ಲ?
ಅವರೇ ಸ್ವಂತ ದುಡ್ಡು ಖರ್ಚು ಮಾಡ್ಕೊಂಡು ಸ್ಥಾಪನೆ ಮಾಡಿ ಥೈಲ್ಯಾಂಡಿಂದ ಬುದ್ಧ ವಿಹಾರ ತರಿಸಿದ್ದು, ಮತ್ತು ಮುಂಬೈನ ದಾದರಿಂದ ಅವ್ರ ಮಕ್ಕಳು ರೀಸೆಂಟಾಗಿ ನಾಗ್ಪುರ ವಿಸಿಟ್ ಹೋಗ್ಬೇಕಾದ್ರೆ.
ಆಯೋಗ ನಾವು ಏನನ್ನೋ ಒಂದು ಕೊಡ್ಬೇಕು ಅದಕ್ಕೆ. ಈಗ ಬುದ್ಧನ ಪ್ರತಿಮೆ ಹೊಡೆದವರು, ಬುದ್ಧನ ಪ್ರತಿಮೆನ ಬೀಗ ಹೊಡೆದು ಒಳಗೆ ಇರೋಂಥ ಬುದ್ಧನ ಪ್ರತಿಮೆ ಆಚೆಗೆ ತಗೊಂಡ್ಬಂದು ಧ್ವಂಸ ಮಾಡಿದವರು. ಪಕ್ಕದಲ್ಲೇ ಮನೆ ಐತೆ, ಅವ್ರ ಮನೇನೂ ಬೀಗ ಹೊಡೆದು ಮನೆಗೆ ನುಗ್ಗಿ ತಲೆ ಮೇಲೆ ಕಲ್ಲೆತ್ತಿ ಸಾಯಿಸ್ಬಿಟ್ಟಿದ್ರು. ಏನ್ ಹೇಳ್ತಾ ಇದ್ರು ಇವರು ಪೊಲೀಸ್ನವರು? ಇಷ್ಟ ಜನ ಆಗ್ತಾ ಇತ್ತು. ಈಗ ನಮ್ಗೇನಂದ್ರೆ ಆ ವ್ಯಕ್ತಿಗಳಿಗಿಂತ ನಮಗಿಂತ ಬುದ್ಧರ ಒಂದು ಪ್ರತಿಮೆ, ಅಂಬೇಡ್ಕರ್ ಅವರ ಪ್ರತಿಮೆನೇ ಜಾಸ್ತಿ. ಅರ್ಥ ಆಯ್ತಲ್ವಾ? ಈಗ ವಿಚಾರ ಏನಂದ್ರೆ, ನೀವು ಇಲ್ಲಿದ್ದೀರಲ್ಲ, ನೀವು ಇಲ್ಲಿದ್ದೀರಾ, ನೀವು ಇಲ್ಲೇ ಇದ್ರೆ ಏನಂತ ಅವ್ರು ಅಲ್ಲೇ ಕುತ್ಕೊಂಡಿರ್ತಾರೆ. ಆ ಗ್ರಾಮಕ್ಕೆ ಬಿಟ್ಟು ಬೇರೆ ಯಾವ ಗ್ರಾಮಕ್ಕೂ ಏನು ತೊಂದರೆ ಇಲ್ಲ, ಅವ್ರು ಆರಾಮಾಗಿ ನಾರ್ಮಲಾಗಿ ಕುತ್ಕೊಂಡಿರ್ತಾ ಇದ್ದಾರೆ. ಈಗ ಬೇರೆ ಊರವ್ರು ಯಾರು ಈ ವಿಚಾರದ ಬಗ್ಗೆ ಹೋರಾಟ ಮಾಡ್ತಾ ಇಲ್ಲ, ಬೇರೆ ಯಾವ ಊರಲ್ಲೇನೋ ಕುತ್ಕೊಂಡು ಹೋರಾಟ ಮಾಡ್ತಾ ಇಲ್ಲ. D D C D taluk office ಮತ್ತೆ ಎಸ್ ಪಿ ಆಫೀಸ್ ಮುಂದೆ ಇಲ್ಲಿ ಹೋರಾಟಗಳು ನಡೀತಾ ಇಲ್ಲ. ಅವ್ರ ಪಾಡಿಗೆ ಅವ್ರು ಹೋರಾಟ ಮಾಡ್ಕೊಳ್ಳಿ, ನಮ್ಮ ಪಾಡಿಗೆ ನಾವು ಡಿಲೇ ಮಾಡ್ಕೊಂಡು ಸ್ವಲ್ಪ ಎರಡೆರಡು ದಿನ ಎರಡೆರಡು ದಿನ ಮುಂದಕ್ಕೆ ಹಾಕೊಂಡು ಹೋಗ್ತಾ ಇರೋಣ ಅನ್ನೋ ಮೈಂಡ್ ಸೆಟ್ಟಲ್ಲಿ ಇರ್ತಾರೆ. ಒಳಗೆ ಇವರು ಏನು ಬಿಡೋ ಮಾಡಿದ್ರೆ ಒಂದು ಸ್ಟ್ರೈಕ್ ಮಾಡ್ಕೊಂತಾರೆ ಅಂತ ಹೇಳ್ಬಿಟ್ಟು ಸೈಲೆಂಟಾಗಿ ಇದ್ದೋಗ್ತಾರಪ್ಪ ಅವರು. ಆದರೆ ನಾನು ಹೇಳೋದೇನಂದ್ರೆ, ಅವತ್ತು ಸ್ಟ್ರೈಕ್ ಮಾಡಿಕೊಂಡು ಮತ್ತೆ ಇಲ್ಲಿ ಬಂದು ಕುತ್ಕೊಳ್ಳೋಣ. ಎರಡನೇ ದಿನ ಏನು ಮಾಡ್ಬೇಕಂದ್ರೆ, ನಮ್ಮ ಎಮ್ ಎಲ್ ಎ ಶಾಸಕರು ಮಾನ್ಯ ಪುಟ್ಟರಂಗ ಶೆಟ್ರು ಇವ್ರ ಮನೆ ಮುಂದೆ ಹೋಗಿ ಕುತ್ಕೊಳ್ಳೋಣ.
ಆವತ್ತು ನನ್ನ ಜೊತೆ ಜನ ಬರ್ತಾರೆ, ಅರ್ಥ ಆಯ್ತಲ್ಲ? ಆವತ್ತು ನಾವು ಒಂದೆರಡು ಮೂರು ಸಾವಿರ ಜನ. ಈಗ ನಮ್ಮ ಪುಟ್ಟರಂಗ ಶೆಟ್ರೆಲ್ಲ ಇಂಪಾರ್ಟೆಂಟ್ ನಮಗೆ. ಅಂಬೇಡ್ಕರ್ ಅವ್ರ ಸ್ಟ್ಯಾಚು ಮತ್ತೆ ಅಂಬೇ ಬುದ್ಧರ ಒಂದು ಸ್ಟ್ಯಾಚುನೇ ಇಂಪಾರ್ಟೆಂಟು. ನಮ್ಮ ಗೌರವ, ನಮ್ಮ ಸ್ವಾಭಿಮಾನ ಇಂಪಾರ್ಟೆಂಟ್ ಅಲ್ಲ. ಪುಟ್ಟರಂಗ ಶೆಟ್ರು ಯಾರಿಗೆ ಬೇಕು? ಬೇಕಾ ಯಾರ್ಕನ? ಯಾರಿಗೂ ಬೇಡ. ಈ ಹೋರಾಟ ಬರೀ ಇಲ್ಲಿಗೆ ಮಾತ್ರ ಸೀಮಿತ ಅಲ್ಲ. ಈ ಹೋರಾಟ ಬರೀ ಒಂದ್ ಕಡೆ ಇಡೀ ಟೌನ್ ಮಾತ್ರ ನಾವು ಬಂದ್ ಮಾಡ್ಬಿಡೋದಲ್ಲ.
ಇಲ್ಲಿ ಮಾತ್ರ ಸೀಮಿತ ಅಲ್ಲ.
ಚಾಮರಾಜನಗರದಲ್ಲಿ ಪ್ರತಿ ಗ್ರಾಮಸ್ಥರಿಗೂ ನಾನೇ ಹತ್ರ ಇದ್ದು ಫೋನ್ ಮಾಡಿ ವಿಚಾರ ಮುಟ್ಟಿಸ್ತೀನಿ. ನಿಮ್ಮ ನಿಮ್ಮ ಊರುಗಳಲ್ಲಿ ಒಂದು ವೆಹಿಕಲ್ ಓಡಾಡಬಾರ್ದು, ನಿಮ್ಮ ನಿಮ್ಮ ಊರುಗಳಲ್ಲಿ ಒಂದೇ ಒಂದು ಅಂಗಡಿ ತೆಗಿಬಾರ್ದು, ನಿಮ್ಮ ನಿಮ್ಮ ಟೌನ್ ನೀವೇ ಬಂದ್ ಮಾಡ್ಕೊಬೇಕು. ಓವರ್ ಆಲ್ ಚಾಮರಾಜನಗರ ಜಿಲ್ಲೆ ಬಂದಾಗ್ಬೇಕು, ಅರ್ಥ ಆಯ್ತಲ್ಲ? ಈ ಥರ ಒಂದು ಹೋರಾಟ ಒಂದು ಬಂದು ಬಂದಾಗಿದ ತಕ್ಷಣ ಎರಡನೇ ದಿನ ಸುಮ್ಮನೆ ಎದ್ದೋತಾರೆ ಅನ್ಕೊಂತಾರೆ. ಎರಡನೇ ದಿನ ಬಂದು ಅವತ್ತು ನೈಟು ಈಗ ನಾವು ಕಾನೂನು ಉಲ್ಲಂಘನೆ ಮಾಡೋರಲ್ಲಪ್ಪ. ಈ ಥರ ಸ್ಟ್ಯಾಚುಗಳ ಮೇಲೆ, ಒಂದು ಪ್ರತಿಮೆಗಳ ಮೇಲೆ ಅವರವರ ಪ್ರತಾಪನ ತೋರಿಸೋಂಥ ವ್ಯಕ್ತಿಗಳಲ್ಲ. ನಾವು ಶಾಂತಿಯುತವಾಗಿ ಹೋರಾಟ ಮಾಡೋರು, ಶಾಂತಿಯುತವಾಗಿ ಹೋರಾಟ ಮಾಡೋರು, ಅರ್ಥ ಆಯ್ತಲ್ಲ? ಎರಡನೇ ದಿನ ಏನು ಮಾಡ್ಬೇಕು ನಾವು? ಪುಟ್ಟರಂಗ ಶೆಟ್ರ ಮನೆ ಮುಂದೆ ಕುತ್ಕೊಂಡು ಹೋರಾಟ ಮಾಡ್ಬೇಕು. ಯಾರು ಬರ್ತೀರ ಹೋರಾಟಕ್ಕ? ಹಾ, ಯಾಕಂದ್ರೆ ಅವಮಾನ ಆಗಿರೋದು ನಮ್ಮ ಮನೆಗಲ್ಲ, ನಮ್ಮೂರ್ಗಲ್ಲ, ನಮ್ಮ ದೇವ್ರಿಗಲ್ಲ. ಈಗ ಗ್ರಾಮದಲ್ಲಿ ಒಂದು ವ್ಯಕ್ತಿಗೆ ತೊಂದರೆ ಆಗಿದ್ರು ಅದು ದೊಡ್ಡ ವಿಚಾರ ಅಲ್ಲ, ಆದರೆ ಅಂಬೇಡ್ಕರ್ ಅವ್ರಿಗೆ ತೊಂದರೆ ಆಗೈತೆ. ಅದರಿಂದ ಇಲ್ಲಿ ಸುಮ್ಮನೆ ನಾವು ಸೈಲೆಂಟಾಗಿ ಬಿಟ್ಟಿದ್ದೀವಿ ಅಂದ್ರೆ ಇದೇ ಕಿಡಿಗೇಡಿಗಳು ಹೋಗ್ಬಿಟ್ಟು ನಾಳೆ ಬೇರೆ ಊರಲ್ಲಿ ಮಾಡ್ತಾರೆ. ಏ ಬುದ್ಧನ ಪ್ರತಿಮೆನೇ ಹೊಡೆದ್ರೆ ಯಾರು ಏನೋ ಮಾಡ್ಕೊಳಕ್ಕಾಗಿಲ್ಲ, ಅವ್ರ ಊರಲ್ಲಿ ಒಬ್ಬನ ಸಾಯ್ಸೋಣ, ಯಾರೇನು ಮಾಡ್ಕೊಳಕ್ಕಾಗತೈತೆ ಅಂತಾರೆ. ನೋಡ್ರಿ, ಮನುವಾದಿಗಳು, ಆರ್ ಎಸ್ ಎಸ್ ಇವರೆಲ್ಲ ಯಾವತ್ತಿಂದ ಇವತ್ತಿನ ತನಕ ನೇರವಾಗಿ ಬಂದಿರೋ ಇತಿಹಾಸನೇ ಇಲ್ಲ. ಈ ಥರ ಕತ್ಲಲ್ಲಿ ಬರೋದು, ಹಿಂದೆಯಿಂದ ಬರೋದು. ಇವಾಗ ಬಾ ಅಂತ ಹೇಳು, ಬರ್ತಾರಾ? ಬರ್ತಾರೇನ್ರಿ? ನಾವೇ ಒಂದು ಡೇಟ್ ಅನೌನ್ಸ್ ಮಾಡೋಣ, ಕರ್ನಾಟಕ ರಾಜ್ಯ ಪೂರ್ತಿ ಒಂದು ಬಂದ್ ಮಾಡೋಣ ಅಲ್ವಾ? ಈಗ ನಾಳೆ ಎಲ್ಲ ನಾಳಿದ್ದೆ ಅವ್ರನ್ನ ಅರೆಸ್ಟ್ ಮಾಡಿದ್ರೆ ಬಂದೇನಕ್ಕೆ ಮಾಡ್ತೀವಿ ಅಲ್ವಾ? ನಾಳೆ ಎಲ್ಲ ನಾಳಿದ್ದಾರೆ, ಇವತ್ತೆಲ್ಲ ಇವತ್ತು ಅರೆಸ್ಟ್ ಮಾಡಿದ್ರೆ ನಮ್ಗೆ ಬಂದ್ ಬೇಡ. ಇಲ್ಲ, ಅವ್ರ ಕೆಲಸ ಅವ್ರು ಮಾಡ್ತಾ ಇರ್ಲಿ, ನಮ್ಮ ಕೆಲಸ ನಾವು ಮಾಡ್ತಾನೆ ಇರೋಣ. ಒಂದೊಂದು ದಿನಕ್ಕೆ ಒಂದೊಂದು ರಾಜಕಾರಣಿ ಮನೆಗೆ ಹಂಡ್ರೆಡ್ ಪರ್ಸೆಂಟ್ ಮುತ್ತಿಗೆ ಹಾಕ್ತೀವಿ. ಇದಕ್ಕೆ ನೀವೆಲ್ಲ ರೆಡಿನಾ? ಈಗ ನಾವ್ ಇಲ್ಲೇ ಕುತ್ಕೊಂಡಿದ್ರೆ ಬಿಡು, ಅವ್ರ ಪಾಡ್ಕವ್ರು ಕುತ್ಕೊಂಡವ್ರೆ, ಏನ್ ಜ್ಯೋತಿಗೌಡನಪುರದಲ್ಲಿ ಮಾತ್ರ ಸುಮ್ಮನೆ ಹಂಗೈತಲ್ಲ ಅಂತ ಹೇಳ್ಬಿಟ್ಟು ಅನ್ಕೊಂತಾರೆ. ಯಾಕೆ ಹಂಗಿರ್ಬೇಕು? ಬಂದ್ ಮಾಡೋದು ಗೊತ್ತಲ್ಲ ಹೆಂಗಂತ? ಓವರ್ ಆಲ್ ಜಿಲ್ಲೆ ಸ್ತಬ್ಧ ಆಗ್ಬೇಕು. ಓವರ್ ಆಲ್ ಜಿಲ್ಲೆ ಪ್ರತಿ ಗ್ರಾಮ ಸ್ಟಾಪ್ ಆಗ್ತೈತಿ. ಶರ್ಟು ಪ್ಯಾಂಟ್ ಹಾಕೊಂಡು ಓಡಾಡೋದು ಯಾವ ಗೌರವ ಇಟ್ಕೊಂಡು, ಯಾವ ತಲೆ ಇಟ್ಕೊಂಡು ಓಡಾಡೋಣ, ಯಾವ ಗೌರವ ಇಟ್ಕೊಂಡು ಓಡಾಡೋಣ? ಇಷ್ಟೆಲ್ಲ ದೊಡ್ಡದಾದಾಗ ರಾಜ್ಯ ಮಟ್ಟದಲ್ಲಿ ಕನಿಷ್ಠ ಪಕ್ಷ ಒಂದು ಲಕ್ಷ ಜನ ಸೇರಿಸ್ಬಿಟ್ಟು ಅತಿ ದೊಡ್ಡ ಹೋರಾಟ ನಾನು ಮಾಡ್ತೀನಿ ನಮ್ಮ ಹತ್ರ ಇಟ್ಕೊಂಡು, ಅದು ನನ್ನ ಜವಾಬ್ದಾರಿ ಇಡೀ ರಾಜ್ಯ ಮಟ್ಟದಲ್ಲಿ.